ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಡೆಗೂ POK ವಿಚಾರದಲ್ಲಿ ಬಿಗ್ ಸ್ಟೆಪ್ ತಗೊಳ್ತಿದೆ ಭಾರತ. POK ಬಾರ್ಡರ್ ಅಲ್ಲಿ ಏನಿದು ಮೆಗಾ ಪ್ರಾಜೆಕ್ಟ್? ಹಾಗಾದ್ರೆ ಇದು ಪಾಕಿಸ್ತಾನದ ನಿದ್ದೆಗೆಡಿಸಿರುವಂತಹ ಸುದ್ದಿ. ಪಾಕಿಸ್ತಾನಕ್ಕೆ ಎಂಥ ಒಂದು ಮೆಸೇಜ್ ಕೊಟ್ಟಿದೆ ನೋಡಿ ಭಾರತ ಈ ಸಂದರ್ಭದಲ್ಲಿ. ಹಾಗಾದ್ರೆ ಪದೇ ಪದೇ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಿರುವ, ಪದೇ ಪದೇ ಭಾರತಕ್ಕೆ ನಾನು ಏನಾದರೂ ಮಾಡ್ತೀನಿ ಮಾಡ್ತೀನಿ ಮತ್ತೊಂದು ಯುದ್ಧ ಆಗತ್ತೆ ಅಂತ ಯಾರದ್ದೋ ಸಪೋರ್ಟಿಂದಾನೋ ಅಥವಾ ತಲೆ ಕೆಟ್ಟೋ ಮೈ ಪರ್ಚ್ಕೊಳ್ತಿರುವಂತಹ ಪಾಕಿಸ್ತಾನಕ್ಕಿದು ನಿಜಕ್ಕೂ ಆಘಾತಕಾರಿ ಸುದ್ದಿ. POKಲಿ ಮೊದಲೇ ಪ್ರೊಟೆಸ್ಟ್ ನಡೀತಿರೋ ಟೈಮಲ್ಲಿ ಏನು ಸಮಾಧಾನ ಮಾಡಿಬಿಟ್ಟೆ, ಬೇಡಿಕೆಗಳನ್ನ ಈಡೇರಿಸ್ಬಿಟ್ಟೆ ಅಂತ ಸುಮ್ಮನೆ ತೇಪೆ ಹಚ್ಚೋ ಕಾರ್ಯ ಮಾಡಿರಬಹುದು. ಬಟ್ POKಯಲ್ಲಿ ಇನ್ನೂ ಬೆಂಕಿ ಯಾರಿಲ್ಲ. ಈ ಹೊತ್ತಲ್ಲಿಯೇ ಮೆಗಾ ಡೆವಲಪ್ಮೆಂಟ್ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದು ಕಡೆ POKಯಲ್ಲಿ ಪ್ರೊಟೆಸ್ಟ್, ಎಲೆಕ್ಟ್ರಿಸಿಟಿ, ಹಿಟ್ಟಿಗಾಗಿ ತಿನ್ನುವಂತಹ ಒಂದು ಆಹಾರಕ್ಕಾಗಿ ಅಲ್ಲಿ ಕೋಲಾಹಲವೇ ಸೃಷ್ಟಿಯಾಯಿತು. ಮತ್ತು ಆಳುವಂತಹ ಪಾಕಿಸ್ತಾನ ಸರ್ಕಾರ ದಶಕಗಳಿಂದ POKನ ಯಾವ ರೀತಿ ಕಡೆಗಣಿಸಿದೆ ಅನ್ನುವ ಆಕ್ರೋಶ ಎಲ್ಲ ಸಿಡಿದಿತ್ತಲ್ವ. ಈಗ ಮೇಜರ್ ಆಗಿ ಆಗ್ತಿರೋ ಡೆವಲಪ್ಮೆಂಟ್ ಏನು ಗೊತ್ತಾ? ಮೇನ್ಲ್ಯಾಂಡ್ ಕಾಶ್ಮೀರ ಅಂದ್ರೆ ನಮ್ಮ ಜಮ್ಮು ಕಾಶ್ಮೀರದ ಜೊತೆಗೆ POKನ ಕಂಪೇರ್ ಮಾಡಿ ಎಲ್ಲ ಕಡೆ ರಿಪೋರ್ಟ್ ಆಗ್ತಿದೆ. ಅಂದರೆ ಜಮ್ಮು ಕಾಶ್ಮೀರವನ್ನು Modi ಸರ್ಕಾರ ಯಾವ ರೀತಿ ವೇಗವಾಗಿ ಡೆವಲಪ್ ಮಾಡ್ತಿದೆ, ಅಲ್ಲಿ ಪ್ರವಾಸೋದ್ಯಮ ಇರಬಹುದು, ಇನ್ವೆಸ್ಟ್ಮೆಂಟು, ಈಗೆಲ್ಲ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ ಮೇಲಂತೂ ಎಲ್ಲ ಜಗತ್ತಿನ ಜೊತೆಗೆ ಅದು ಕನೆಕ್ಟ್ ಆಗಿದೆ. ಅಲ್ಲಾಗ್ತಿರುವಂಥ ಡೆವಲಪ್ಮೆಂಟು, ಅಲ್ಲಿ ಸರ್ಕಾರ ಹಾಕ್ತಿರುವಂಥ ಬಜೆಟೇ ಕಣ್ಣರಳಿಸಿ ನೋಡೋ ಹಾಗಿದೆ. ಭಯೋತ್ಪಾದಕತೆಯನ್ನು ಕಂಟ್ರೋಲಿಗೆ ತರೋ ಮೂಲಕ ಅಲ್ಲಿ ಪರಿವರ್ತನೆಯ ಯುಗ ಶುರುವಾಗಿದೆ. ಆದರೆ POKಲಿ ಏನಾಗ್ತಿದೆ ಅನ್ನುವಂಥ ಕಂಪ್ಯಾರಿಸನ್ ಶುರುವಾಗಿದೆ. ಅದು ಒಂದು ಕಡೆ. ಆದರೆ ಈ ಹೊತ್ತಲ್ಲೇ ಏನು ಮಾಡಿದೆ ನೋಡಿ ಭಾರತ. ಅಫ್ಘಾನಿಸ್ತಾನದ Amir khan muttaqi ಅಂದರೆ ಅಲ್ಲಿನ ಫಾರಿನ್ ಮಿನಿಸ್ಟರ್ ಇವತ್ತು ವಿಸಿಟ್ ಮಾಡಿದ್ರು ಜೈಶಂಕರ್ ಜೊತೆಗೆ. ಅಫ್ಘಾನ್ Taliban ನ ವಿದೇಶಾಂಗ ಸಚಿವರು ಕೂಡ ಇಲ್ಲಿ ಬಂದಿದ್ರು. ಅಫ್ಘಾನಿಸ್ತಾನ ಜೊತೆ ಭಾರತ ಚೆನ್ನಾಗಿದೆ. ಅದು Taliban ಸರ್ಕಾರ ಆದ್ರೂ ಇರ್ಲಿ, ಇನ್ನೊಬ್ಬರ ಸರ್ಕಾರ ಆದ್ರೂ ಇರ್ಲಿ, ತಾಲಿಬಾನಿಗಳು ಏನ್ ಮಾಡ್ತಾರೆ ಏನ್ ಮಾಡ್ತಿದ್ರು ಅನ್ನೋದಕ್ಕಿಂತ ಈಗ ಭಾರತಕ್ಕೆ ಏನ್ ಲಾಭ, ಪಾಕಿಸ್ತಾನದ ಪಕ್ಕದಲ್ಲಿರೋ ತಾಲಿಬಾನಿಗಳ ಜೊತೆ ಚೆನ್ನಾಗಿರೋದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಸೊ ಚೆನ್ನಾಗಿದ್ದೀವಿ, ಅವ್ರಿಗೆ ಡ್ಯಾಮ್ ಕಟ್ಟಿಸ್ಕೊಡ್ತಿದ್ದೀವಿ, ಅವ್ರಿಗೆ ಹೆಲ್ತ್ ಬೆನಿಫಿಟ್ಸು, ಬೇರೆ ಬೇರೆ ಅಲ್ಲಿ ಭೂಕಂಪ ಆದ್ರೆ ಹೆಲ್ಪ್ ಮಾಡೋದಿರ್ಲಿ, ಪಾಕಿಸ್ತಾನವನ್ನು ಕಟ್ ಹಾಕೋದಕ್ಕೆ ಅಫ್ಘಾನಿಸ್ತಾನ ನಮ್ಗೆ ಯಾವತ್ತಿದ್ರೂ ಸ್ಟ್ರಾಟಜಿಕ್ ಪಾರ್ಟ್ನರೇ. ಈಗ ಅಫ್ಘಾನಿಸ್ತಾನದ ಜೊತೆ ಮಹತ್ವದ ಒಪ್ಪಂದಗಳಾಗಿವೆ. ಫಸ್ಟ್ ಟೈಮು ಜೈಶಂಕರ್ ಅವರು ಇತ್ತೀಚಿನ ವರ್ಷಗಳಲ್ಲೇ ಇಂಥದ್ದು ನೋಡೋದಕ್ಕೆ ಸಿಕ್ಕಿರಲಿಲ್ಲ. Taliban ಸರ್ಕಾರದ ಜೊತೆ ಅಫಿಷಿಯಲ್ ಆಗಿ ಇಲ್ಲಿನ ವಿದೇಶಾಂಗ ಸಚಿವರೇ ಫಸ್ಟ್ ಟೈಮ್ ಮಾತಾಡಿದ್ದು ಅಂತ ಕಣ್ಣರಳಿಸಿ ನೋಡೋ ಹಾಗಾಯ್ತು. ಆಪರೇಷನ್ ಸಿಂಧೂರ ಟೈಮಲ್ಲೇ ಆ ಬೆಳವಣಿಗೆ, ಅಂದರೆ ಅದಾದ್ಮೇಲಿನ ಬೆಳವಣಿಗೆ ಅಚ್ಚರಿಗೆ ಕಾರಣ ಆಯಿತು. Taliban ಜೊತೆಗೆ ಭಾರತದ ಡೀಲು, ಅಲ್ಲಿ ಡ್ಯಾಮ್ ಕಟ್ಟೋದಕ್ಕೆ ತಯಾರಿ ನಡೀತಿರೋದು, ಪಾಕಿಸ್ತಾನವನ್ನು ಬರ್ಬಾದ್ ಮಾಡುತ್ತೆ ಅಲ್ಲೊಂದು ಡ್ಯಾಮ್.
ಇಲ್ಲಿ ನಾವು ಸಿಂಧೂ ನದಿ, ಅಲ್ಲಿಂದ ಕಾಬೂಲ್ ನದಿ ಕಟ್ಟಾಗಬಿಟ್ರೆ ಪಾಕಿಸ್ತಾನ ಬರ್ಬಾದ್. ಆ ಸುದ್ದಿಯೇ ದೊಡ್ಡ ಮಟ್ಟದಲ್ಲಿ ಸದ್ದಾಯ್ತಲ್ವಾ. ಈಗ ನೋಡಿ, POK ವಿಚಾರದಲ್ಲಿ ಮಾತುಕತೆ ಜೋರಾಗಿ ಆಗಿದೆ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರ ಜೊತೆಗೆ. ಪಿ ಒ ಕೆಗೂ ಅವ್ರಿಗೂ ಏನು ಸಂಬಂಧ? ಅಫ್ಘಾನಿಸ್ತಾನದ ಬಾರ್ಡರು ಭಾರತದ ಜೊತೆ ಶೇರ್ ಆಗೋದೇ ಈ ಪಿ ಒ ಕೆಲಿ. ಅಂದರೆ POK ಜೊತೆ ಡೈರೆಕ್ಟ್ಲಿ ಕನೆಕ್ಟೆಡ್ ಒಂದು ನೂರು ನೂರೈವತ್ತು ಕಿಲೋಮೀಟರ್ ಒಂದು ಕಾರಿಡಾರ್ ಇದೆ. ಆ ಕಾರಿಡಾರು ಒಂದು ಕಡೆ ಚೀನಾ ಅಫ್ಘಾನಿಸ್ತಾನ್ ಕನೆಕ್ಟ್ ಮಾಡುತ್ತೆ, ಇನ್ನೊಂದು ಕಡೆ ಭಾರತದ POK, ಭಾರತದ್ದೇ ಅದು ಭಾರತದ್ದೇ ಅದು POK, ಡೌಟ್ ಇಲ್ವಲ್ಲ. ಸೊ ಪಿ ಒ ಕೆಯ ಬಾರ್ಡರನ್ನು ಅಫ್ಘಾನಿಸ್ತಾನ್ ಶೇರ್ ಮಾಡ್ಕೊಳ್ಳುತ್ತೆ. ಇವತ್ತೇನಾಗಿದೆ ಗೊತ್ತಾ ಮಾತುಕತೆಯಲ್ಲಿ, ಜಾಯಿಂಟ್ ಸ್ಟೇಟ್ಮೆಂಟಲ್ಲಿ ಅಫ್ಘಾನಿಸ್ತಾನದ ವಿದೇಶಾಂಗ ಮಂತ್ರಿ ಮತ್ತು ಜೈಶಂಕರ್ ಅವರು ಜಾಯಿಂಟ್ ಸ್ಟೇಟ್ಮೆಂಟಲ್ಲಿ ಹೇಳಿರೋದು, ಅಫ್ಘಾನಿಸ್ತಾನ ನಮ್ಮ ಅತ್ಯಂತ ಸಮೀಪದ ನೇಬರು. ಅದರ ಅರ್ಥ ಏನು? ಅಫ್ಘಾನಿಸ್ತಾನ ನಮ್ಮ ಡೈರೆಕ್ಟ್ ಅತ್ಯಂತ ಕ್ಲೋಸೆಸ್ಟ್ ನೇಬರ್ ಆಗಬೇಕು ಅಂದ್ರೆ ಅರ್ಥ ಏನು? POK ಭಾರತದ ಜೊತೆಗಿದ್ದಾಗ ಮಾತ್ರ ಅವರನ್ನು ನಾವು ಡೈರೆಕ್ಟ್ ನೇಬರ್ ಅಂತ ಕರೆಯೋಕೆ ಸಾಧ್ಯ. ಸೊ ನಿಯರೆಸ್ಟ್ ಕ್ಲೋಸೆಸ್ಟ್ ನೇಬರ್ ಅನ್ನುವಂಥ ಜಾಯಿಂಟ್ ಸ್ಟೇಟ್ಮೆಂಟ್ ಬಂದಿದೆ. ಅದರ ಅರ್ಥ POK ವಿಚಾರದಲ್ಲಿ ಪಾಕಿಸ್ತಾನದ ತಲೆ ಮೇಲೆ ಹೊಡೆಯಲಾಗಿದೆ. POK ವಿಚಾರದಲ್ಲಿ ಕಡೆಗೂ ಭಾರತದಿಂದ ಡೈರೆಕ್ಟ್ ಹಿಟ್. ಅಫ್ಘಾನಿಸ್ತಾನ್ ಮತ್ತೆ P O K border share ಆಗೋದು ಆ Wakhan corridor ಅಂತ ತುಂಬ ಸಣ್ಣ ಪ್ರದೇಶ, ಅದೊಂದು ಬಹಳ ವಿಸ್ತೃತವಾದದ್ದೇನಲ್ಲ. ಆ ಪ್ರದೇಶದ ಡೆವಲಪ್ಮೆಂಟ್ ಬಗ್ಗೆ, ಅಂದರೆ ಅಲ್ಲಿ ಇನ್ವೆಸ್ಟ್ಮೆಂಟು, ಆ ಕಾರಿಡಾರ್ಗೆ ಸಂಬಂಧಪಟ್ಟಂತೆ ಇವತ್ತು ಮಾತುಕತೆಯಾಗಿರೋದು POK ವಿಚಾರದಲ್ಲಿ ಭಾರತ ಇಟ್ಟಿರುವಂತಹ ದೊಡ್ಡ ಸ್ಟೆಪ್ ಅಂತಾನೆ ಹೇಳಲಾಗ್ತಿದೆ. ಪಿ ಒ ಕೆಯಲ್ಲಿ ನಾವು ಸೈನ್ಯ ತಗೊಂಡು ಹೋಗಿ ಗೆದ್ದು ಬರಲ್ಲ ಅಂತ ಡೈರೆಕ್ಟ್ ಆಗಿ ಹೇಳಿದ್ದಾರೆ rajnathsingh ಅವರು. ಸೈನ್ಯದಿಂದ ಆಕ್ರಮಣ ಮಾಡಲ್ಲ, ನಮಗೆ ಗೊತ್ತು ಹೇಗೆ ಅಂತ, ತಾನೇ ತಾನೇ ತಾನಾಗಿ ಬರುತ್ತೆ ಅನ್ನೋ ಸ್ಟೇಟ್ಮೆಂಟು ಬಂದಿತ್ತು. ಅದು ಬಂದ ಮರುದಿನವೇ ಪಿ ಒ ಕೆಲಿ ಹೊತ್ತುಕೊಂಡು ಉರಿಯೋಕೆ ಸ್ಟಾರ್ಟ್ ಆಯಿತು. ಈಗ ಕಂಪೇರ್ ಮಾಡಿ ನೋಡ್ತಿದ್ದಾರೆ, ಇಲ್ಲಿ ಬಜೆಟ್ ಎಷ್ಟು, ಅಲ್ಲಿ ಬಜೆಟ್ ಎಷ್ಟು. ಜನನೇ ಶುರು ಮಾಡಿದ್ದಾರೆ. ಜಮ್ಮು ಕಾಶ್ಮೀರಕ್ಕೆ ವರ್ಷಕ್ಕೆ ಇಷ್ಟು ಬಜೆಟ್ ಕೊಡ್ತಾರೆ, ಪಿ ಒ ಕೆಗೆ ಎಷ್ಟು ಬಜೆಟ್ ಕೊಡ್ತಾರೆ. ಜಮ್ಮು ಕಾಶ್ಮೀರದಲ್ಲಿ ಡೆವಲಪ್ಮೆಂಟ್ ಹೇಗಿದೆ, ಪಿ ಒ ಕೆಯಲ್ಲಿ ಹೊಟ್ಟೆಗೆ ಹಿಟ್ಟಿಲ್ಲದ ಪರಿಸ್ಥಿತಿ ಹೇಗಿದೆ, ಕಂಪೇರ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ರಿಪೋರ್ಟ್ಸು, ಮೀಡಿಯಾ ರಿಪೋರ್ಟ್ಸು, ಅಲ್ಲಿನ ಮೀಡಿಯಾಗಳು, ಜನ, ಹೋರಾಟಗಾರರೆಲ್ಲ ಅವರೇ ಕಂಪೇರ್ ಮಾಡಿ ವಿತ್ ಡೇಟಾ ಇಡ್ತಿದ್ದಾರೆ. ಸೊ ಜಮ್ಮು ಕಾಶ್ಮೀರದ ಜೊತೆಗೆ ತಮ್ಮನ್ನು ತಾವು ಹೋಲಿಕೆ ಮಾಡ್ಕೊಂಡು ನಾವು ಎಲ್ಲಿದ್ದೀವಿ, ಅವ್ರು ಎಲ್ಲಿಗೆ ತಲುಪಿಬಿಟ್ಟಿದ್ದಾರೆ, ನಾವು ಅಲ್ಲಿ ಹೋಗಬೇಕು ಅನ್ನುವಂಥ ಕೂಗು ಆಲ್ರೆಡಿ ಶುರುವಾಗಿರೋ ಹೊತ್ತಲ್ಲಿ ಪಿ ಒ ಕೆಯಲ್ಲಿ ಸ್ವಿಚ್ ಒತ್ತಿದೆ ಭಾರತ. ಅದು Wakhan corridor ಮೂಲಕ ಅಫ್ಘಾನಿಸ್ತಾನದ ಜೊತೆಗೆ ಮಹತ್ವದ ಮಾತುಕತೆ ಆಗುವ ಮೂಲಕ. ಇಂಟ್ರೆಸ್ಟಿಂಗ್ ಅಂದ್ರೆ ಈ ನೂರಾರು ಕಿಲೋಮೀಟರ್ Wakhan corridor ಬಗ್ಗೆ ಚೀನಾ ಕೂಡ ಕನ್ಸರ್ನ್ಡು. ಅದು ಬಾರ್ಡರ್ ಶೇರ್ ಮಾಡೋದ್ರಿಂದಾಗಿ ಚೀನಾ ಕೂಡ ಆ ಕಡೆ ತಿರುಗಿ ನೋಡ್ತಿದೆ, ಭಾರತ ಅಫ್ಘಾನಿಸ್ತಾನ ಏನು ಮಾಡ್ತಿದ್ದಾರೆ ಅಂತ. ಬಟ್ POK ವಿಚಾರದಲ್ಲಿ ಭಾರತ ಈಗ ಮೂವ್ ಮಾಡಲೇಬೇಕಾದಂಥ ಸಂದರ್ಭ ಬಂದಿದೆ. ಅಮಿತ್ ಶಾ, Modi ಇಬ್ಬರು ಪ್ರಾಮಿಸ್ ಮಾಡಿದ್ದಾರೆ.
ಪ್ರತಿಪಕ್ಷಗಳಿಗೂ ಕೂಡ ಉತ್ತರ ಕೊಟ್ಟಾಗಿದೆ, POK ನಮ್ಮದಾಗತ್ತೆ, Modi ಅವಧಿಯಲ್ಲಿಯೇ POK ನಮ್ಮದೇ, ಅದು ನಮ್ಮದಾಗತ್ತೆ ಅಂದ್ರೆ ನಮ್ಮದೇ ಅವಿಭಾಜ್ಯ ಅಂಗ ಅದು. ಆದರೆ ಅಧಿಕೃತವಾಗಿ ಈಗಿರುವಂಥ ಡಿಸ್ಪ್ಯೂಟ್ ಎಲ್ಲ ದೂರ ಮಾಡ್ಕೊಂಡು ನಮ್ಮದಾಗತ್ತೆ ಅನ್ನೋದನ್ನ ಖಚಿತವಾಗಿ ಹೇಳಿದ್ದಾಗಿದೆಯಲ್ವಾ. ಆ ಕೆಲಸ ಮಾಡೋ ಸಮಯ ಬಂದಾಗಿದೆ. ಹಾಗಾಗಿ ಅದರ ಸುತ್ತಮುತ್ತಲಿನ ತಯಾರಿ ಶುರುವಾಗಿರೋದು ತುಂಬ ಸ್ಟ್ರಾಟಜಿಕ್ ಆಗಿ ಮೂವ್ ಮಾಡಬೇಕಾಗಿರೋದ್ರಿಂದ ಸುಮ್ಮನೆ ಸೈನ್ಯ ತಗೊಂಡು ಹೋಗಿ ವಶಪಡಿಸ್ಕೊಳ್ಳೋದು ಪಾಕಿಸ್ತಾನದ ಹೃದಯ ಭಾಗಕ್ಕೆ ನುಗ್ಗುವಷ್ಟು ತಾಕತ್ತಿದೆ, ಬಟ್ ಅದರ ಪರಿಣಾಮಗಳು ಬೇರೆ ಬೇರೆ ರೀತಿ ಇರಬಹುದು. ಸೊ ಹೇಗೆ ಮಾಡಬೇಕೋ ಹಾಗೆ ಮಾಡಬೇಕು. ಈಗ ಆ ಆಪರೇಷನ್ನ ಮೊದಲ ಮೆಗಾ ಸ್ಟೆಪ್ನಂತೆ ಕಾಣಿಸ್ತಾ ಇದೆ ಈ Wakhan corridor ಬಗ್ಗೆ ಮಾತುಕತೆ ಮತ್ತು ಅಫ್ಘಾನಿಸ್ತಾನವನ್ನು ನಮ್ಮ ನಿಯರೆಸ್ಟ್ ನೇಬರ್ ನಿಯರೆಸ್ಟ್ ನೇಬರ್ ಅಂತ ಜಾಯಿಂಟ್ ಸ್ಟೇಟ್ಮೆಂಟ್ ಅನ್ನ ರಿಲೀಸ್ ಮಾಡಿರೋದು. ನೋಡಿ, ಅಫ್ಘಾನಿಸ್ತಾನ ಹೇಳ್ತಾ ಇದೆ, ಭಾರತ ಅಂತೂ ನಮ್ಮ ಅಭಿವೃದ್ಧಿಗೆ ಸದಾ ಕೊಡುಗೆ ಕೊಡ್ತಾ ಬಂದಿದೆ, ಭೂಕಂಪದ ಸಮಯದಲ್ಲಿರಲಿ ಎಲ್ಲ ಪ್ರಾಜೆಕ್ಟ್ಗಳಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಿರಬಹುದು, ಸದಾ ಭಾರತ ನಮ್ಮ ಮಿತ್ರ. ಮತ್ತು ಟೆರರಿಸಮ್ ಅಂತ ಬಂದಾಗ ಪಾಕಿಸ್ತಾನ ನಮ್ಗಿಬ್ರಿಗೂ ಸಿಮಿಲರ್, ಇಬ್ರಿಗೂ ಒಂದೇ ರೀತಿಯಲ್ಲಿ ಶತ್ರು. ನಾವು ಯಾವುದೇ ಕೆಟ್ಟ ಜಂತುಗಳನ್ನ, ಎಲಿಮೆಂಟ್ಸನ್ನ ನಮ್ಮನ್ನೆಲ್ಲ ಬಳಸ್ಕೊಂಡು, ಅಂದ್ರೆ ಅಫ್ಘಾನಿಸ್ತಾನ ಬಳಸ್ಕೊಂಡು ಭಾರತದಲ್ಲಿ ಅಥವಾ ಬೇರೆ ರಾಷ್ಟ್ರದಲ್ಲಿ ಕುಕೃತ್ಯ ಮಾಡೋದಕ್ಕೆ ಬಿಡಲ್ಲ ಅನ್ನುವಂತಹ ಘೋಷಣೆ ಮೊಳಗಿಸಿದ್ದಾರೆ. Taliban ಹಿಸ್ಟ್ರಿ ಅಥವಾ ಅವರು ಯಾರು ಭಯೋತ್ಪಾದಕರ ಮತ್ತೊಂದು ಅನ್ನೋದು ನಮಗೆ ಬೇಕಾಗಿಲ್ಲ. ಭಾರತದ ಜೊತೆ ಹೆಂಗಿದ್ದಾರೆ ಅನ್ನೋದಷ್ಟೇ ರಾಜತಾಂತ್ರಿಕತೆ, ವಿದೇಶಾಂಗ ನೀತಿ ಇವತ್ತಿನ ಜಗತ್ತಲ್ಲಿ. ಸೊ ಪಾಕಿಸ್ತಾನವನ್ನ ಬಗ್ಗು ಬಡಿಯುವ ನಿರ್ಣಯ ಇಬ್ರು ಕೈ ಜೋಡಿಸಿ ಮಾಡಬೇಕಾಗಿದೆ ಇವತ್ತು. ಅದೇ ಒಪ್ಪಂದ ಆಗಿರೋದು. ಅಂದ್ರೆ ಡೆವಲಪ್ಮೆಂಟು ಮತ್ತೊಂದು, ಹಾಗೆ ವಖಾನ್ ಪಿ ಓ ಕೆಯ ಕಾರಿಡಾರ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಬೇರೆ ಬೇರೆ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಅಫ್ಘಾನ್ ಮತ್ತು ಭಾರತ ನಡುವೆ ಒಪ್ಪಂದ ಆಗಿದೆ. ಭಾರತ ಸದಾ ಅಫ್ಘಾನಿಸ್ತಾನದ ಅಭಿವೃದ್ಧಿಗೆ ಕೊಡುಗೆ ಕೊಡುತ್ತೆ ಅನ್ನುವಂಥ ಭರವಸೆಯನ್ನ ಭಾರತ ಕೊಟ್ಟಿರೋದು. ಖಂಡಿತ ನಾವು ಅಲ್ಲಿನ ಜನಕ್ಕೆ ಒಳ್ಳೇದು ಮಾಡೋ ನಿಟ್ಟಿನಿಂದ ಏನೇನು ಸಾಧ್ಯವೋ ಎಲ್ಲ ಮಾಡ್ತೀವಿ ಅಂತ, ಮೆಡಿಕಲ್ಲು ಮತ್ತೊಂದು ಅಂತ ವಿವಿಧ ಕ್ಷೇತ್ರಗಳಲ್ಲಿ ಕೊಡುಗೆ ಕೊಡೋದಕ್ಕೆ ಭಾರತ ಸಹಾಯ ಹಸ್ತ ಚಾಚ್ತಾ ಇದೆ ಅಫ್ಘಾನ್ಗೆ. ಈ ಹೊತ್ತಲ್ಲಿ ನೋಡಿ, ಅಫ್ಘಾನಿಸ್ತಾನ್ ಕೂಡ ಅಭಯ ಕೊಟ್ಟಿರೋದು. ಮತ್ತೊಂದು ಕಡೆಗೆ ಪಿ ಒ ಕೆಯಲ್ಲಿ ಶುರುವಾಗಿದೆ ಬೆಂಕಿ. ಅದು ಹೋರಾಟ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಆಯ್ತಲ್ಲ, ಅದು ಟ್ರೇಲರು. ಈಗ ಅಸಲಿ ಪಿಕ್ಚರ್ ಶುರುವಾಗ್ತಿದೆ ವಿತ್ ಡೇಟಾ. ನೋಡಿ, ಒಂದು ಸಲ ನಿಮ್ಗೆ ಈ ನಂಬರ್ಸ್ ನೋಡ್ಬಿಟ್ರೆ ತಲೆ ತಿರುಗತ್ತೆ. POK ಎಲ್ಲಿದೆ? ಇವತ್ತು ಜಮ್ಮು ಕಾಶ್ಮೀರದ ರೀತಿಯಲ್ಲೇ ಇರಬೇಕಾಗಿದ್ದ POK ಎಲ್ಲಿದೆ? ಭಾರತದ ಜಮ್ಮು ಕಾಶ್ಮೀರಕ್ಕೆ one point four crore population ಹೆಚ್ಚು ಕಡಿಮೆ ಇರುವಂತಹ ಈ ಪ್ರದೇಶದಲ್ಲಿ ಎಲ್ಲ ಬಗೆಯ ಸೌಲಭ್ಯಗಳಿವೆ. ಬಜೆಟ್ ಎಷ್ಟು? ಒಂದು ಪಾಯಿಂಟ್ ಒಂದು ಎರಡು ಲಕ್ಷ ಕೋಟಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ ತಗೊಂಡ್ರೆ.
ಹದಿಮೂರು ಬಿಲಿಯನ್ ಯು ಎಸ್ ಡಾಲರ್ ಹದಿಮೂರು ಬಿಲಿಯನ್ ಯು ಎಸ್ ಡಾಲರ್ ಲೆಕ್ಕಾಚಾರದಲ್ಲಿ ಪರ್ ಕ್ಯಾಪಿಟಾ ಅಲೋಕೇಶನ್ ಇಂಡಿಯಾದಲ್ಲಿ ಸಿಗ್ತಾ ಇರೋದು. ಜಮ್ಮು ಕಾಶ್ಮೀರಕ್ಕೆ ರೂರಲ್ ಕನೆಕ್ಟಿವಿಟಿ ಇದೆ, ಸೋಷಿಯಲ್ ವೆಲ್ಫೇರು, ಇನ್ಫ್ರಾಸ್ಟ್ರಕ್ಚರು, ಎಂಪ್ಲಾಯ್ಮೆಂಟು, ಅಲ್ಲಿ ಪ್ರವಾಸೋದ್ಯಮ ಎಲ್ಲದರಲ್ಲೂ ಕೂಡ ಇವತ್ತು the best ಆಗಿದೆ ಜಮ್ಮು ಕಾಶ್ಮೀರ. ಆದರೆ POK ಕತೆ ಏನಾಗಿದೆ? ಅಲ್ಲಿನ ಬಜೆಟ್ ಎಷ್ಟು ಗೊತ್ತಾ? ನೂರ ನಲವತ್ತೊಂದು ಬಿಲಿಯನ್ ಪಾಕಿಸ್ತಾನ್ ರುಪೀಸು, ಅಂದರೆ ಎಪ್ಪತ್ತೆಂಟು ಪಾಯಿಂಟ್ ಐದು ಐದು million U S dollars. Over all ಎಲ್ಲ ಬೇರೆ ಎಲ್ಲ ಸೇರಿ ಸ್ಯಾಲ್ರೀಸು ಅದೆಲ್ಲ ಬಿಟ್ಟರೆ ಡೆವಲಪ್ಮೆಂಟ್ಗೆ ಅಂತ ಸಿಗೋದು ಬರೀ ನಲವತ್ತೆಂಟು ಬಿಲಿಯನ್ ಪಿ ಒ ಕೆಗೆ, ಬರೀ ನಲವತ್ತೆಂಟು ಬಿಲಿಯನ್ ಪಿ ಒ ಕೆಗೆ ಸಿಗೋದು. ಸೊ ಏನು ಅಂದರೆ ಏನೂ ಇಲ್ಲ. POK ಒಂದು ರೀತಿಯ ಪಾಕಿಸ್ತಾನದಲ್ಲಿ ಇದ್ದು ಇಲ್ದಿದ್ದಂಗೆ. ಅವ್ರಿಗೆ ಬೇಕು, ಭಾರತದ ಭಾಗನೂ ಬೇಕು, ಬಟ್ ಅಲ್ಲಿನವರ ಜೀವನಕ್ಕೆ ಅಂತ ಏನೂ ಕೊಡ್ತಿಲ್ಲ ಪಾಕಿಸ್ತಾನ, ನಗಣ್ಯ. ಈಗ ಆಪರೇಷನ್ ಸಿಂಧೂರ ಬಳಿಕ ಬಜೆಟಲ್ಲೆಲ್ಲ ವೇರಿಯೇಷನ್ ಆಯ್ತಲ್ಲ, ಅವ್ರದ್ದು ದೊಡ್ಡ ಲಾಸ್ ಆಯ್ತಲ್ಲ, ಆವಾಗ ಮತ್ತೆ POK ಕೊಟ್ಟಿದ್ರಲ್ಲೂ ಅರ್ಧ ಕಟ್ ಮಾಡಿ ಕಿತ್ಕೊಂಡ್ರು. ಅಂದರೆ ಅತ್ಯಂತ ಹೀನಾಯವಾಗಿ ಪಿ ಒ ಕೆನ ನಡೆಸ್ಕೊಳ್ತಿದೆ ಪಾಕಿಸ್ತಾನ. ಅದಕ್ಕೆ ಅಷ್ಟು ಆಕ್ರೋಶ ಸಿಡಿದಿರೋದು. ಅಲ್ಲೇ ಕರೆಂಟ್ ಜನರೇಟ್ ಆದರೆ ಅಲ್ಲಿಂದ ಬೇರೆ ಕಡೆ ಪಾಕಿಸ್ತಾನ ತೊಗೊಂಡು ಹೋಗುತ್ತೆ, ಅಲ್ಲಿನವ್ರಿಗೆ ಕರೆಂಟ್ ಮೇಲೆ, ಎಲೆಕ್ಟ್ರಿಸಿಟಿ ಮೇಲೆ ದೊಡ್ಡ ಟ್ಯಾರಿಫು, ಅದು ಬಿಲ್ ಅಂತೂ ಗಗನ ಮುಟ್ಟತ್ತೆ. ಆ ರೀತಿಯ ಪರಿಸ್ಥಿತಿ POK ಅವರದ್ದು. ದೀಪದ ಬುಡದಲ್ಲಿ ಕತ್ಲೆ ಅನ್ನೋ ಥರದ ಬದುಕ್ತಿದೀವಿ ಅಂತ ಆಕ್ರೋಶದ ಕಟ್ಟೆಯೊಡೆದಿದೆ. ಜಮ್ಮು ಕಾಶ್ಮೀರ ಮೇನ್ ಲ್ಯಾಂಡ್ ಜೊತೆ ಕಂಪೇರ್ ಮಾಡಿ, ವಿತ್ ನಂಬರ್ಸ್ ಕಂಪೇರ್ ಮಾಡಿ ನೋಡ್ಕೊಳ್ತಿದ್ದಾರೆ. ಸೊ ಈಗ ಭಾರತ ಮೂವ್ ಮಾಡೋದಿಕ್ಕೆ ರೈಟ್ ಟೈಮ್. ಅಫ್ಘಾನಿಸ್ತಾನಕ್ಕೆ ಕರೆಕ್ಟ್ ಆಗಿರೋ ಸಂದೇಶವನ್ನು ಕೊಡೋ ಮೂಲಕ ಪಿ ಒ ಕೆಯ ವಿಚಾರದಲ್ಲಿ ಪಾಕಿಸ್ತಾನವನ್ನ ಹೆಂಗೆ ಕೆಣಕಿದೆ ಭಾರತ ಅಂದ್ರೆ ಈ ಕಾಲ್ ಕೆರ್ಕೊಂಡು ಬರ್ಬೇಕು ಅವರು, ಅದೇ ಬೇಕಾಗಿರೋದು, ಆವಾಗ ನಾವು ಕೊಡಬಹುದು ಅನ್ನೋ ರೀತಿಯೇ ಇದೆ ಅದು ಮೆಸೇಜ್. ಇದೇ ಹೊತ್ತಲ್ಲಿ ಪಾಕಿಸ್ತಾನದ ವಿದೇಶಾಂಗ ಸಚಿವ ಹೇಳ್ತಾ ಇರೋದು, ಅಫ್ಘಾನಿಸ್ತಾನ ಇದೆಯಲ್ಲ, ಇದು ನಮ್ಮ ಅತ್ಯಂತ ಕೆಟ್ಟ ಶತ್ರು, ಇದು ಬಹಳ ದೊಡ್ಡ ದ್ರೋಹಿ, ಅತಿ ದೊಡ್ಡ ಶತ್ರು ಈ ಅಫ್ಘಾನಿಸ್ತಾನ ಅಂತ ಉರಿದು ಬೀಳ್ತಾ ಇದೆ ಪಾಕಿಸ್ತಾನ. ಅಲ್ಲಿ ಖೈಬರ್ ಪಖ್ತೂನ್ಖ್ವಾ ಭಾಗದಲ್ಲಂತೂ ಅಂದರೆ Taliban ಗಳ ಸಪೋರ್ಟ್ ಇರುವಂಥ ಈ ತಾಲಿ ಪಾಕಿಸ್ತಾನ್ Taliban ಗಳಿದ್ದಾರಲ್ಲ, ಅವರು ಸಿಕ್ಕಾಪಟ್ಟೆ ದಾಳಿ ಮಾಡ್ತಿದ್ದಾರೆ. ಇದೇ ಟೈಮಲ್ಲಿ ಪಾಕಿಸ್ತಾನದಲ್ಲಿ ಹೆಂಗಾಗ್ತಿದೆ ಅಂದರೆ ಸೈನಿಕರು ಇಪ್ಪತ್ತು ಮೂವತ್ತು ಜನ ಮೊನ್ನೆ ನಿನ್ನೆಯಿಂದ ಆಗ್ತಿರೋ ಡೆವಲಪ್ಮೆಂಟ್ಸಲ್ಲಿ ಟೆರರಿಸ್ಟ್ಗಳನ್ನು ಹೊಡೆದಾಕ್ತಿದ್ದೀವಿ ಅಂತ ನಂಬರ್ಸನ್ನು ರಿಲೀಸ್ ಮಾಡ್ತಿದ್ದಾರೆ. ಅಲ್ಲಿ ಪಾಕಿಸ್ತಾನದ ಒಳಗಿರುವಂತಹ Taliban ಗಳನ್ನು ನಾವು ನಾಶ ಮಾಡ್ತಿದ್ದೀವಿ ಅಂತ. ಅಸಲಿಗೆ ಪಾಕಿಸ್ತಾನದ ಸೇನೆಯಲ್ಲೂ ಕೂಡ ಸಿಕ್ಕಾಪಟ್ಟೆ ಸೈನಿಕರು ಸುಟ್ಟು ಕರಕಲಾಗ್ತಿದ್ದಾರೆ, ಜೀವ ಬಿಡ್ತಿದ್ದಾರೆ. ಸೊ ಅಫ್ಘಾನಿಸ್ತಾನ ಪಾಕಿಸ್ತಾನವನ್ನು ಶೇಕ್ ಮಾಡೋದಕ್ಕೆ ನಿಂತಿದೆ. ಇಲ್ಲಿ ಅಫ್ಘಾನಿಸ್ತಾನ ಭಾರತದ ನಡುವೆ ಸಂಬಂಧ ಗಟ್ಟಿಯಾಗ್ತಾ ಇದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.